ದಿನ 2 ತಿಂಗಳು ಕೊಡಬೇಕಾಗುತ್ತೆ, ಅದು ಕೂಡ ರಿಲೀಸ್ ಆಗಿದೆ. ಈ ತಿಂಗಳಿಂದ 10 KGನ ಅಕ್ಕಿನೇ ಕೊಡ್ತಾರೆ. ಈ ತಿಂಗಳು ಮತ್ತು ಮಾರ್ಚ್ ಎರಡೂ ಕೂಡ ಮಾರ್ಚ್ 10, 15 ಒಳಗಡೆ ಅಕ್ಕಿ ಕೊಡೋಕೆ ತೀರ್ಮಾನ ಕೊಟ್ಟಿದ್ದೀವಿ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಅಕ್ಕಿ ಏನು ವಚನ ಕೊಟ್ಟಿದ್ವಿ, ಆ ಸರ್ಕಾರ ಕೊಡ್ಲಿಲ್ಲ, ನಿಮಗೂ ಗೊತ್ತಿದೆ. ಕೇಂದ್ರ ಸರ್ಕಾರ ಅವಾಗ ಕೊಡ್ಲಿಲ್ಲ, ಕೊಟ್ಟಿದ್ರೆ ಆಗ ಕೊಡ್ತಿದ್ವಿ ನಾವು. DBT ಹಣ ಕೊಡೋ ಸಂದರ್ಭನೇ ಇರ್ಲಿಲ್ಲ. ಇವತ್ತು ಅವರು ಅಕ್ಕಿ ಕೊಡ್ತೀವಿ ಅಂತ ನಮ್ಮವರೇ ಆದ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಮುಂದೆ ಬಂದಿದ್ದಾರೆ. ಆದ್ರಿಂದ ಅಕ್ಕಿ ತಗೊಳ್ಳೋದಕ್ಕೆ ನಾವು ಏರ್ಪಾಟ್ ಮಾಡಿದ್ದೀವಿ. ಈಗಾಗಲೇ ಹಣ ಕೂಡ ಸಂದಾಯ ಮಾಡಿದ್ದೀವಿ. 2,10,000 ಮೆಟ್ರಿಕ್ ಟನ್ ಅನ್ನ ಪ್ರತಿ ತಿಂಗಳು ಬೇಕಾಗ್ತದೆ, ಅಷ್ಟನ್ನು ಕೂಡ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು 2,10,000 ಮೆಟ್ರಿಕ್ ಟನ್ ಅನ್ನ ನಾವು ಇಲ್ಲಿ ಸುಮಾರು 4 ಕೋಟಿಗಿಂತ ಹೆಚ್ಚು ಜನರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಕ್ಕಿಯನ್ನ ಮುಂದಿನ ತಿಂಗಳಿಂದ ಕೊಡ್ತಾರೆ. ಈ ತಿಂಗಳದ್ದು ಕೂಡ ಸೇರಿಸಿ ಮುಂದಿನ ತಿಂಗಳು ಕೊಡ್ತಾ ಇದ್ದಾರೆ, ರಿಲೀಸ್ ಮಾಡ್ತಾ ಇದ್ದಾರೆ ಹಂತ ಹಂತ.
ಗೃಹಲಕ್ಷ್ಮಿ 6 ತಿಂಗಳು. ಸರ್, ಈಗ ಬಜೆಟ್ ಮಂಡಿಸಿದ್ರು ಕೂಡ ಸಾಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಹೊಸ ರೇಷನ್ ಕಾರ್ಡ್ಗೆ ಏನಾದ್ರು ಅವಕಾಶ ಇದೆಯಾ ಸರ್? ಹೊಸ ರೇಷನ್ ಕಾರ್ಡ್ಗೆ ಏನಾದ್ರು ಅವಕಾಶ ಇದೆಯಾ?
ಹೊಸ ರೇಷನ್ ಕಾರ್ಡ್ ಎಲ್ಲ ಸೆಟ್ಲ್ ಆದ್ಮೇಲೆ ಕೊಡೋಣಪ್ಪ.
ಸರ್, ಮತ್ತೆ.